ಒಳ್ಳೆ ಸ್ವಾಮೀಜಿ ಆದ್ರೆ ಈ ತರ ಹೇಳಿಕೆ ಕೊಡೋಕ್ ಸಾಧ್ಯನೇ ಇಲ್ಲ. ಒಂದು ಸ್ವಾಮಿ ಆಗ್ಲಿ, ಗುರು ಆಗ್ಲಿ, ಮಠದ ಒಂದು ಮಠಾಧೀಶರಾಗ್ಲಿ, ಯಾವುದೇ ಧರ್ಮ ಬಗ್ಗೆ ಅವಹೇಳನಕ್ಕೆ ಹೇಳೋ ಸಾಧ್ಯನೇ ಇಲ್ಲ. ಈ
ಮಹಾರಾಷ್ಟ್ರದಲ್ಲಿ ಒಬ್ಬ ವ್ಯಕ್ತಿ ನೀಡಿರೋ ಅವಹೇಳನಕಾರಿ ಹೇಳಿಕೆ ವಿರುದ್ಧ ಮೌನ ಪ್ರತಿಭಟನೆಯನ್ನ ಅತ್ಯಂತ ಶಾಂತಿಯುತವಾಗಿ ಮಾಡಿದ್ದೀರಿ. ನಿಮಗೆಲ್ಲ ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ.
To Her Excellency President of India, Rashtrapati Bhavan, New Delhi, through Honorable District Collector, Dharwad. Subject: regarding the appeal filed by Anjuman Islam Dharwad against the derog- derogatory statement made about Prophet Sallallahu Alaihi Wasallam by Swami Mahanta Ramgiri Maharaj of Maharashtra State. Respected Madam, as per the subject cited above, India is a secular nation consisting of, of all religions. In this nation, where everyone is living with friendly spirit, some evil persons are trying to create communal conflicts by giving provocative statements in the society for their own selfish interests. Recently, a Swami named Ramgiri Maharaj of Maharashtra state made a derogatory statement about the Prophet Sallallahu Alaihi Wasallam in his religious discourse, which not only hurt the feelings of the Muslims, but also the peace lovers of all religions in the country. By making such statements, they are creating unrest in the society and creating division among religions. The office bearers and the members of managing of Anjuman Islam, Dharwad, Mutlawalis and all, and all the Muslim community strongly condemn such an act. We request that such persons should be given severe treatment within the framework of law and appropriate measures should be taken to prevent reoccurrence of such incidents in future. Thank you, madam. And we request ಒಂದೊಮ್ಮೆ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಮ್ಮಲ್ಲಿ ವಿನಂತಿ ಏನಂದ್ರೆ, ಇಂಥವು ಯಾರು ಡೆರೋಗೇಟರಿ ಸ್ಟೇಟ್ಮೆಂಟ್ಸ್ ಯಾವುದೇ ಸಮಾಜದವರು ಇರಲಿ, ಯಾವ ಸಮಾಜದವ್ರ ಬಗ್ಗೆ ಅವಹೇಳನಕಾರಿ ಸ್ಟೇಟ್ಮೆಂಟು, ಯಾರು ಸ್ಪಿರಿಚುವಲ್ ಲೀಡರ್ಸ್ ಆಗಲಿ, ಸಮಾಜದ ಪೈಗಂಬರ್ಗಳಾಗ್ಲಿ, ಯಾವುದೇ ಸಮಾಜದವರಾಗ್ಲಿ, ಇಂಥವ್ರು ಯಾರು ಮಾತಾಡ್ತಾರೆ ಅವ್ರ ವಿರುದ್ಧ ಕಾನೂನು ತಂದು ಕಠಿಣ ಕ್ರಮ ತಗೊಳ್ಳುವಂತ ಹೊಸದಾಗಿ ಒಂದು ಕಾನೂನು ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಿಗೆ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ಅತ್ಯಂತ ಶಾಂತಿಯುತವಾಗಿ ಮಹಾರಾಷ್ಟ್ರದಲ್ಲಿ ಒಬ್ಬ ವ್ಯಕ್ತಿ ನೀಡಿರೋ ಅವಹೇಳನಕಾರಿ ಹೇಳಿಕೆ ವಿರುದ್ಧ ಮೌನ ಪ್ರತಿಭಟನೆಯನ್ನ ಅತ್ಯಂತ ಶಾಂತಿಯುತವಾಗಿ ಮಾಡಿದ್ದೀರಿ. ನಿಮಗೆಲ್ಲ ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಹುಬ್ಳಿಲೂ ಕೂಡ ಇದೇ ರೀತಿ ಒಂದು ಪ್ರೊಸೆಷನ್ ಮಾಡಬೇಕು ಅಂತಿದ್ರು. ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭೇಟಿ ಇದೆ ಅಂತಂದು ನಮಗೆ ಎಲ್ಲ ಕಡೆ ಬಂದೋಬಸ್ತ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ಕೇಳ್ಕೊಂಡಾಗ ಅಲ್ಲಿ ಶಾವಲಿ ದರ್ಗಾ ಏನಿದೆ ಅಲ್ಲಿ ಒಂದು ಮೌನ ಪ್ರತಿಭಟನೆ ಮಾಡಿ ಅವರು ಕೂಡ ಮುಕ್ತಾಯ ಮಾಡಿದ್ದಾರೆ. ಬಹಳ ಒಳ್ಳೆಯ ಪ್ಲೆಕಾರ್ಡ್ಸ್ ಅನ್ನ ಇಟ್ಕೊಂಡ್ ಬಂದಿದ್ದೀರಿ. ಅದರಲ್ಲಿ focus on development of the nation, ಪ್ರಜಾಪ್ರಭುತ್ವವನ್ನು ಗೌರವಿಸಿ, we are all Indians ಅನ್ನುವಂಥದ್ದು ಬಹಳ ಒಳ್ಳೆಯ ಸಂದೇಶ ಇದು. ಮತ್ತೆ ಅತ್ಯಂತ ಮೌನ ಪ್ರತಿಭಟನೆ ಮಾಡಿ ಶಾಂತಿಯುತವಾಗಿ ಮುಗಿಸಿರೋದಕ್ಕೆ, ಯಾಕಂದ್ರೆ ಇದೇ ರೀತಿ ಪ್ರತಿಭಟನೆಗಳು ಕೆಲ ಭಾಗಗಳಲ್ಲಿ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಅಶಾಂತಿ ಉಂಟಾಗಿರುವಂತದ್ದು, ಅಲ್ಲಿ ವೈಲೆನ್ಸ್ ಆಗಿರುವಂತದ್ದೆಲ್ಲ ಆಗಿದೆ ಬೇರೆ ಕಡೆ, ಕರ್ನಾಟಕದಲ್ಲಿ ಆಗಿಲ್ಲ, ಹೊರಗಡೆ ಮಹಾರಾಷ್ಟ್ರದಲ್ಲಿ ಸೇರಿದಂತೆ ಬೇರೆ ಬೇರೆ ಕಡೆ. ಹಂಗಾಗಿ ಅತ್ಯಂತ ಶಾಂತಿಯುತವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮೂರ್ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಜನ ಏನ್ ಸೇರಿದ್ದೀರಿ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರೋ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ. ತಮ್ದೇನು ಮನವಿ ಇದೆ, ಎ ಡಿ ಸಿ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಾವು ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೀರಾ, ಮನವಿಯನ್ನು ಸಲ್ಲಿಸಿದ್ದೀರಾ. ಈ ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ, can you hear ನಾವು, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಯವರಿಗೆ ತಲುಪಿಸುತ್ತೇನಂತ ಈ ಮೂಲಕ ತಮಗೆ ಹೇಳ್ಬಯಸ್ತೀನಿ. ಧನ್ಯವಾದಗಳು.
ಮೌನ ಪ- ಪ್ರತಿಭಟನೆಗೆ ಸಹಕರಿಸಿದ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಅಂಜುಮನ್ ಇಸ್ಲಾಂ ಮತ್ತು ಎಲ್ಲ ಮುತೋಲಿಗಳು ಮತ್ತು ಎಲ್ಲ ಮುಸ್ಲಿಂ ಸಮುದಾಯದಿಂದ ತುಂಬ ಹೃದಯದಿಂದ ಎ ಡಿ ಸಿ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
को लेकर अंजुमन इस्लाम इतना बड़ा मसला होने के बावजूद भी अमन के साथ बगैर किसी नारे के, बगैर किसी पुकारे के, बगैर किसी आवाज के आकर के अंजुमन इस्लाम जो है वो इस्लाम का मैसेज ये दे रही है कि मुसलमान जिस जगह भी रहता है उसका अव्वलीन फर्ज ये है कि वहां के इलाके को वो अमन की जो है वो गहवारा बना करके रखे। इस हिंदुस्तान की खूबसूरती हिंदू, मुस्लिम, सिख, ईसाई तमाम मजाहिब का जब हम एक दूसरे का एहतराम करेंगे तभी इस मुल्क की खूबसूरती बरकरार रहेगी। ये चंद बातें मैं आपके सामने रखूंगा और आप तमाम से गुजारिश है कि आप जिस अंदाज में सुकून से आए हैं उसी अंदाज में सुकून के साथ यहाँ का प्रोग्राम खत्म होने के बाद आप अपने अपने जो है।
मांगो जान देंगे, जान मांगो जान देंगे, माल मांगो माल देंगे, पर न हम हुजूर की शान देंगे न जलाल देंगे. ಅಂಜುಮನೆ ಇಸ್ಲಾಂ ಧಾರವಾಡ ಮತ್ತು ಧಾರವಾಡ ಶಹರದ ಎಲ್ಲ ಮಸೂತಿಗಳ ಮುತುವಲ್ಲಿ ಮತ್ತು ಎಲ್ಲ ಮುಸ್ಲಿಂ ಸಮುದಾಯದ ಹಿರಿಯರಿಂದ, ಮುಖಂಡರಿಂದ, ಎಲ್ಲ ಮುಸ್ಲಿಂ ಸಮುದಾಯರು ಸೇರಿ ಇವತ್ತಿನ ಇಲ್ಲಿ ಪ್ರತಿಭಟನೆ ಏನಂದ್ರೆ, ಈಗಾಗ್ಲೇ ನಮ್ಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಮಹಾರಾಷ್ಟ್ರ ಮೂಲದ ಒಂದು ರಾಮಗಿರಿ ಬಾಬಾ, ರಾಮಗಿರಿ ಸ್ವಾಮೀಜಿ ಅನ್ನೋರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಬಗ್ಗೆ ಒಂದು ಅವಹೇಳನ ಹೇಳಿಕೆ ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಪ್ರತಿಭಟನೆಯಾಗಿ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ, ಇದೇ ತರ ನಮ್ಮ ದೇಶದ ಗೃಹ ಮಂತ್ರಿ ಮತ್ತು ದೇಶದ ಪ್ರಧಾನ ಮಂತ್ರಿಯಿಂದ ನಾವು ಒಂದು ವಿನಂತಿ ಮನವಿ ಮಾಡೋದೇನಂದ್ರೆ, ಈ ರೀತಿ ಯಾರೇ ಹೇಳಿಕೆ ಕೊಳ್ಳಿ, ಯಾವ ಧರ್ಮದ ವಿರುದ್ಧ ಆಗ್ಲಿ, ಯಾವ ಸಮಾಜದ ವಿರುದ್ಧ ಆಗ್ಲಿ, ಯಾವ ಧರ್ಮ ಗುರುಗಳ ವಿರುದ್ಧ ಆಗ್ಲಿ, ಈ ರೀತಿ ಅವಹೇಳನಕ್ಕೆ ಯಾರೇ ಹೇಳಿಕೆ ಕೊಟ್ರೆ ಅವರ ವಿರುದ್ಧ ಕಠಿಣ ಕ್ರಮ ತಗೋಬೇಕು, ಒಂದು ಕಠಿಣ ಕಾನೂನು ಬರಬೇಕಾಗಿ ಒಂದು ಮನವಿ ಮಾಡುತ್ತಾ ಇಲ್ಲಿ ನಾವು ಬಂದಿದ್ದೀವಿ. ನಾವು ನಮ್ಮ ತಂದೆ ತಾಯಿ ಬಗ್ಗೆ ಏನಾದ್ರು ಹೇಳಿದ್ರೆ ಸಹಿಸಬಹುದು, ಆದ್ರೆ ನಮ್ಮ ನಬಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಯಾರು ಏನು ಹೇಳಿದರೆ ನಾವು ಅದನ್ನು ಸಹಿಸೋಕೆ ಸಾಧ್ಯವಿಲ್ಲ. ನಾವು ನಮ್ಮ ಜೀವಕ್ಕಿಂತ ಹೆಚ್ಚಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಪ್ರೀತಿ ಮಾಡುತ್ತೀವಿ. ಅವ್ರಿಗೋಸ್ಕರ ನಾವು ನಮ್ಮ ಎಲ್ಲಾ ಜೀವನ, ನಮ್ಮ ಎಲ್ಲಾ ಸಂಪತ್ತನ್ನು ನಾವು ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ರೀತಿ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಒಂದು ಅವಹೇಳನ ಹೇಳಿಕೆ ಕೊಟ್ಟಿದ್ದಾಗಿ ಅದರ ವಿರುದ್ಧ ನಮ್ಮ ಎಲ್ಲಾ ನಂಬಿಕೆಗೆ ಒಂದು ಧಕ್ಕೆ ಬಂದಿದೆ. ನಾವು ಬಹಳ ಮನಸ್ಥಿತಿಯಲ್ಲಿ ನಾವು ಇದ್ದಿದ್ದೀವಿ. ನಾವು ನಮ್ಮ ಸಂಕಟವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ತರ ನಮಗೆ ಸಂಕಟ ಒಂದಾಗಿದೆ. ನಮ್ಮ ಭಾರತದಲ್ಲಿ ಏನಾಗ್ತಿದೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಈ ರೀತಿ ಹೇಳಲಾಗುತ್ತೆ ಅಂದ್ರೆ ನಮಗೆ ನಂಬಿಕೆ ಮಾಡ್ಲಿಕ್ಕೆ ಆಗ್ತಿಲ್ಲ. ನಮ್ದ ಒಂದು ಧಾರ್ಮಿಕ ಒಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಈ ರೀತಿ ಹೇಳಿದ್ದು ನಮಗೆ ಯಾವ ರೀತಿ ಸಹಿಸೋಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ನಾವು ಮೊಟ್ಟ ಮೊದಲಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವರ ವತಿಯಿಂದ ಮತ್ತೆ ನಮ್ಮ ದೇಶದ ಗೃಹ ಮಂತ್ರಿ, ಪ್ರಧಾನ ಮಂತ್ರಿ ಅವರಿಗೆ ನಾವು ಬೇಡಿಕೊಳ್ಳೋದೇನೆಂದ್ರೆ ಒಂದು ಕಠಿಣ ಒಂದು ಕಾನೂನು ಮಾಡಬೇಕು. ಯಾವುದೇ ಧರ್ಮ, ಯಾವುದೇ ನಾವು ಧರ್ಮದ ವಿರುದ್ಧ, ಧರ್ಮ ಗುರುಗಳ ವಿರುದ್ಧ ಹೇಳಿಕೆ ಈ ತರ ಕೊಟ್ರೆ ಒಂದು ಕಠಿಣ ಕ್ರಮ ತಗೋಬೇಕು. ರಾಮಗಿರಿ ಸ್ವಾಮೀಜಿ ಅಂತ ಏನ್ ಹೇಳಿದಾರಲ್ಲ, ನಾನು ಅನಿಸುತ್ತೇನೆ ಅವರು ಹಕೀಕತ್ನಲ್ಲಿ ಅವರು ಸ್ವಾಮೀಜಿ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಒಳ್ಳೆ ಸ್ವಾಮೀಜಿ ಆದ್ರೆ ಈ ತರ ಹೇಳಿಕೆ ಕೊಡೋಕ್ ಸಾಧ್ಯನೇ ಇಲ್ಲ. ಒಂದು ಸ್ವಾಮಿ ಆಗ್ಲಿ, ಗುರು ಆಗ್ಲಿ, ಮಠದ ಒಂದು ಮಠಾಧೀಶರಾಗ್ಲಿ, ಯಾವುದೇ ಧರ್ಮ ಬಗ್ಗೆ ಅವಹೇಳನಕ್ಕೆ ಹೇಳೋ ಸಾಧ್ಯನೇ ಇಲ್ಲ. ಈ ರೀತಿ ಹೇಳುವವರು ಸ್ವಾಮೀಜಿ ಅಲ್ಲ, ಅವರ ಸ್ವಾಮೀಜಿಯವರ ಹೆಸರ ಮೇಲೆ ಒಂದು ಕಳಂಕ ಅಂತ ನಾನು ಹೇಳಕ್ಕೆ ಬಯಸುತ್ತೇನೆ. ಈ ರೀತಿ ಅವ್ರು ಏನ್ ಹೇಳಿದ್ದಾರೆ ಅದನ್ನ ನಾವು ವಿರೋಧಿಸ್ತೀವಿ. ನಾವು ಸರ್ಕಾರ ಮತ್ತು ರಾಷ್ಟ್ರಪತಿಯಿಂದ ನಾವು ಒಂದು ವಿನಂತಿ ಮಾಡ್ತೀವಿ. ಇದೇ ತರ ನಾನು ಮತ್ತೊಂದು ವಿನಂತಿ ಈ ಪ್ರತಿಭಟನೆಯಿಂದ ಏನಂದ್ರೆ, ನಮ್ಮ ಬಹುಸಂಖ್ಯಾತ, ನಾವು ಅಲ್ಪಸಂಖ್ಯಾತರು, ಮುಸ್ಲಿಂ ಸಮಾಜದವರು ಅಲ್ಪಸಂಖ್ಯಾತರು, ಬಹುಸಂಖ್ಯಾತ ಹಿಂದೂಗಳು ನಮ್ಮ ಅವರು ಬಾಂಧವರು. ನಾವು ಬೇಡಿಕೋಣೆ ಏನಂದ್ರೆ, ಈ ತರ ಏನು ನಮ್ಮ ಮೇಲೆ ಒಂದು ಇದಾದ್ರೆ ಆವಾಗ ನೀವು ಕೂಡ ನಮ್ಮ ಜೊತೆಯಲ್ಲಿ ನಿಂದಿರಬೇಕು. ನಮ್ಮ ಪ್ರವಾದಿ ಬಗ್ಗೆ, ಹುಜೂರೆ ಪಾಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಅವಹೇಳನಕ್ಕೆ ಹೇಳಿದಾಗ ನಮ್ಮ ಹಿಂದೂ ಭಾಯಿಗಳು, ಹಿಂದೂ ಬಾಂಧವರು ಕೂಡ ನಮ್ಮ ಜೊತೆಯಲ್ಲಿ ನಿಂತು ಈ ಪ್ರತಿಭಟನೆಯಲ್ಲಿ ಕೈ ಜೋಡಿಸಬೇಕಾಗಿ ನಾನು ವಿನಂತಿ ಮಾಡುತ್ತೇನೆ. ಯಾಕಂದ್ರೆ ನಾವು ಎಲ್ಲರೂ ಭಾರತೀಯರು. ಯಾವುದೇ ಒಂದು ಕ್ರೈಸ್ತರ ವಿರುದ್ಧ ಆಗ್ಲಿ, ಯಾರಾದೊಂದು ಜೈನ ವಿರುದ್ಧ ಆಗ್ಲಿ, ಬುದ್ಧ ವಿರುದ್ಧ ಆಗ್ಲಿ, ಏನೇ ಅವಹೇಳನಕ್ಕಾದ್ರೆ ನಾವು ಮುಸ್ಲಿಂ ಸಮುದಾಯರು ಮುಂದೆ ಬಂದು ನಿಂತುವೆ ಅಂತ ಹೇಳುತ್ತೆ ನಾನು ಬಯಸುತ್ತೇನೆ. ನಾವು ಎಲ್ಲಾ ಸಮುದಾಯದೊಟ್ಟಿಗೆ ಎಲ್ಲ ಯಾವಾಗ್ಲೂ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ಎಲ್ಲಾರು ಜೊತೆ ಕೊಳ್ಳಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಅಂತ ನಾವು ಹೇಳಿ ಬಯಸುತ್ತೇನೆ. ಇದೇ ರೀತಿ ಇವಾಗ ನಾವು ಏನೈತಲ್ಲ, ರಾಜ್ಯದ ಮುಖ್ಯಮಂತ್ರಿ ಮತ್ತು ಪ್ರಧಾನಮಂತ್ರಿ, ರಾಷ್ಟ್ರಪತಿಯವರಿಂದ ವಿನಂತಿ, ಒಂದು ಕಠಿಣವಾದ ಕಾನೂನು ಬರಬೇಕು. ಯಾರು ಇನ್ನು ಮುಂದೆ ಈ ತರ ಹೇಳಿಕೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಭಾರತದಲ್ಲಿ ನೂರಾರು ಸಾವಿರಾರು ಮದರ್ಸೆಗಳು ಇದಾವೆ, ಸಾವಿರಾರು ನಮ್ಮ ಖಾನ್ಕಾಗಳು ಇದಾವೆ, ಸಾವಿರಾರು ಲಕ್ಷಾಂತರ ಮಸೀದಿಗಳು ಇದಾವೆ. ಆದ್ರೆ ಇವತ್ತಿನ ಒಂದು ಉದಾಹರಣೆ ಸಿಗಲ್ಲ, ಒಂದೇ ಒಂದು ಉದಾಹರಣೆ ಸಿಗಲ್ಲ. ಯಾವುದೇ ಮಸ್ಜಿದಿಂದ ಈ ತರ ಹೇಳಿಕೆ ಕೊಳ್ಳಾಗಿದೆ, ಯಾವುದೇ ಮೌಲಾನ ಈ ತರ ಹೇಳಿಕೆ ಕೊಳ್ಳಾಗಿದ್ದಾರೆ, ಬೇರೆ ಧರ್ಮದವರ ಬಗ್ಗೆ ಒಂದು ಉದಾಹರಣೆ ಕೊಡೋಕ್ಕೂ ಕೂಡ ಸಿಗುದಿಲ್ಲ. ಇದು ಯಾಕಂದ್ರೆ ಈ ಪ್ರಧಾನ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನ ನಾವು ಪಾಲಿಸ್ತಿದ್ದೀವಿ. ಇದೇ ತರ ಬೇರೆಯವರು ಕೂಡ ಪಾಲಿಸಬೇಕಾಗಿ ವಿನಂತಿ.